ಪ್ರೀತಿಯ ವೀಕ್ಷಕರೇ, ಭಾರತದ ಪ್ರಸ್ತುತ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿರವರು ಅದಾನಿರವರಿಂದ ಲಂಚವನ್ನು ಸ್ವೀಕರಿಸಿದ ಪ್ರಕರಣದಿಂದ ನರೇಂದ್ರ ಮೋದಿರವರಿಗೆ ಅರೆಸ್ಟ್ ವಾರೆಂಟ್ ಬಂದಿದೆಯಾ ಅಥವಾ ಅರೆಸ್ಟ್ ಆಗಲು ಸಾಧ್ಯತೆ ಇದೆಯಾ ಎಂಬುದರ ಕುರಿತು ನಾವೆಲ್ಲರೂ ಕೂಡ ಇಂದು ಚರ್ಚೆ ಮಾಡೋಣ. ಪ್ರೀತಿಯ ವೀಕ್ಷಕರೇ, ಅದಾನಿ ಹಗರಣದಲ್ಲಿ ಕೇಂದ್ರ ಸರ್ಕಾರದ ಪಾತ್ರವನ್ನು ಬಹಿರಂಗಪಡಿಸಿದ್ದು ಅಮೆರಿಕದಲ್ಲಿರುವಂತಹ ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿಯಾಗಿದೆ. ಅದಾನಿ ಸಂಸ್ಥೆಗಳ ಅಕ್ರಮಗಳಿಗೆ ಸಂಬಂಧಿಸಿ ಅಮೆರಿಕದಲ್ಲಿ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಇದೀಗ ಇದೇ ಸಂದರ್ಭದಲ್ಲಿ ಹಗರಣದಲ್ಲಿ modi ಸರ್ಕಾರ ಹೇಗೆ ದೊಡ್ಡ ಪಾತ್ರ ವಹಿಸಿದೆ ಎಂಬುದನ್ನು reporterscollective.in ಎಂಬ ವೆಬ್ಸೈಟ್ನ ನಿತಿನ್ ಸೇಥಿ ಹಾಗೂ ಶ್ರೀ ಗಿರೀಶ್ ಜಾಳಿಹಾರ್ ಅವರು ಮಾತನಾಡಿರುವ ತನಿಖಾ ವರದಿಯು ಬಿಚ್ಚಿಟ್ಟಿದೆ. ಗೌತಮ್ ಅದಾನಿ ವಿರುದ್ಧ ಅಮೆರಿಕದ ನ್ಯಾಯಾಲಯದಲ್ಲಿ ದಾಖಲಾಗಿರುವ 2,000 ಕೋಟಿ ರೂಪಾಯಿಗೂ ಹೆಚ್ಚು ಲಂಚ ನೀಡಿಕೆ ಮೂಲಕ ಬಂಪರ್ ಲಾಭದಾಯಕ ಸೌರ ಒಪ್ಪಂದಗಳನ್ನು ಪಡೆದ ಆರೋಪದಲ್ಲಿ Solar Energy Corporation of India ಅಂದರೆ SECI ಪ್ರಮುಖ ಪಾತ್ರ ವಹಿಸಿದೆ. Solar Energy Corporation of India Bharat ಸರ್ಕಾರದ ಕಂಪನಿಯಾಗಿದೆ. ಇದು ಪ್ರಧಾನಿ ನರೇಂದ್ರ modi ನೇತೃತ್ವದಲ್ಲಿ ನಡೆಯುತ್ತಿರುವ ಕಂಪನಿಯಾಗಿದೆ. ಅದಾನಿ ಲಂಚ ಹಗರಣ ಬೆಳಕಿಗೆ ಬಂದಾಗಿನಿಂದಲೂ ಅದಾನಿ ಬಗ್ಗೆ ಸಾಕಷ್ಟು ಚರ್ಚೆಯಾಗುತ್ತಿದೆ. ಆದರೆ ಭಾರತ ಸರ್ಕಾರದ ಈ ಕಂಪನಿಯ ಬಗ್ಗೆ ಮಾತ್ರ ಚರ್ಚೆ ಇಲ್ಲ. ಅದಾನಿ ಲಂಚ ಹಗರಣದಲ್ಲಿ ಸೋಲಾರ್ ಎನರ್ಜಿ ಕಾರ್ಪೊರೇಷನ್ ಆಫ್ ಇಂಡಿಯಾದ ಶಂಕಾಸ್ಪದ ಪಾತ್ರವನ್ನು ರಿಪೋರ್ಟರ್ಸ್ ಕಲೆಕ್ಟಿವ್ ಬಹಿರಂಗಪಡಿಸಿದೆ. ಈ ಅದಾನಿರವರು ಮೋದಿರವರಿಗೆ ಭಾರತ ಸರ್ಕಾರಕ್ಕೆ ಲಂಚವನ್ನು ನೀಡಿದ ಆರೋಪದ ಕುರಿತು ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಹಾಗೂ ನಮ್ಮ ಸೋನಿಯಾ ಗಾಂಧಿರವರ ಮಗಳಾದಂತಹ ಪ್ರಿಯಾಂಕಾ ಗಾಂಧಿರವರು ಮತ್ತು ಕಾಂಗ್ರೆಸ್ನ ಎಲ್ಲ ಸಂಸದರು ಸೇರಿ, ಇಂಡಿಯಾ ಮೈತ್ರಿಕೂಟದ ಎಲ್ಲ ಸಂಸದರು ಸೇರಿಕೊಂಡು ದೆಹಲಿಯಲ್ಲಿ ಪ್ರತಿಭಟನೆಗಳನ್ನು ನಡೆಸಿದ್ದರು. ಆ ಪಾರ್ಲಿಮೆಂಟ್ನ ಹೊರಗಡೆಯಿಂದ ಎಲ್ಲರೂ ಕೂಡ ಸೇರಿ ಒಂದು ಬ್ಯಾಗ್ನಲ್ಲಿ ಅದಾನಿ ಹಾಗೂ ಮೋದಿಯವರ ಫೋಟೋವನ್ನು ಇರುವಂತಹ ಒಂದು ಬ್ಯಾಗನ್ನು ಹಿಡಿದು ಪ್ರತಿಷೇಧವನ್ನು, ಪ್ರತಿಭಟನೆಯನ್ನು ಸಲ್ಲಿಸಿದಾಗಲೂ ಕೂಡ ಕೇಂದ್ರ ಸರ್ಕಾರವು ಇಂದು ಮೂಕನಾಗಿ ನಿಂತುಬಿಟ್ಟಿದೆ. ಹಾಗೆ ಅದಾನಿ ಗ್ರೂಪ್ ಮಾತ್ರ ಒಪ್ಪಂದವನ್ನು ಪಡೆಯುವ ಹಾಗೆ ನಿಯಮಗಳನ್ನು ಹೇಗೆ ಬದಲಾಯಿಸಲಾಗಿದೆ ಎಂದು ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಅದಾನಿ ಗ್ರೂಪ್ ತನ್ನ ಪ್ರತಿಸ್ಪರ್ಧಿ ನವಯುಗ್ ಇಂಜಿನಿಯರಿಂಗ್ ಲಿಮಿಟೆಡ್ ಅನ್ನು ಬದಿಗೆ ಸರಿಸಿ ಗುತ್ತಿಗೆಯನ್ನು ತನ್ನದಾಗಿಸಿಕೊಳ್ಳುವುದು ಹೇಗೆ ಸಾಧ್ಯವಾಗಿದೆ ಎಂಬುದನ್ನು ನಿತಿನ್ ಸೇಥಿ ಮತ್ತು ಶ್ರೀಗಿರೀಶ್ ಜಾಲಿಹಾಳ್ ಅವರ ವರದಿಯು ವಿವರಿಸಿದೆ. ಈ ವರದಿಯ ಶೀರ್ಷಿಕೆಯೇ ಸೂಚಿಸುವ ಹಾಗೆ ಈ ಅನುಮಾನಾಸ್ಪದವಾದ ಸೌರ ವಿದ್ಯುತ್ ಹರಾಜಿನ ಹಿಂದೆ ಪೂರ್ತಿ ಪಾತ್ರ ನಿರ್ವಹಿಸಿರುವುದು modi ಸರ್ಕಾರ ಎನ್ನುತ್ತಿದೆ ವರದಿ. ಸೌರಶಕ್ತಿ ಹರಾಜು ಪ್ರಕ್ರಿಯೆಯಲ್ಲಿ ಅದಾನಿ ಕಂಪನಿಗೆ ಇನ್ನಿಲ್ಲದಂತೆ ರಿಯಾಯಿತಿಯನ್ನು Solar Energy Corporation of India SECI ಕೊಟ್ಟಿದೆ ಎಂಬ ವಿಚಾರವು ಬರುತ್ತದೆ. 1900ರಲ್ಲಿ Solar Energy Corporation of India ಒಂದು ಟೆಂಡರ್ ಕರೆಯುತ್ತದೆ. ಅದರಲ್ಲಿ adani ಪಾಲುದಾರಿಕೆಯ company Azare Power India Limited ಗೆದ್ದಿತ್ತು. ಮಹಾರಾಷ್ಟ್ರದಲ್ಲಿನ 6000 ಮೆಗಾವ್ಯಾಟ್ ಹೈಬ್ರಿಡ್ ಸೋಲಾರ್ ಮತ್ತು ಉಷ್ಣ ವಿದ್ಯುತ್ ಸ್ಥಾವರಕ್ಕೆ ವಿದ್ಯುತ್ ಪೂರೈಸುವ ಗುತ್ತಿಗೆಯನ್ನು adani ಕಂಪನಿಯು ಪಡೆದುಕೊಂಡಿತ್ತು. ಅದೇ ಅಜಾರೆ ಪವರ್ ಈಗ ಸುದ್ದಿಯಲ್ಲಿರುವುದು ಅಧಿಕಾರಿಗಳಿಗೆ ಹಣ ನೀಡಿದ ಆರೋಪಕ್ಕಾಗಿ. ದುಬಾರಿ ಸೌರಶಕ್ತಿಯನ್ನು ಖರೀದಿಸಲು ರಾಜ್ಯ ಸರಕಾರಿ ಅಧಿಕಾರಿಗಳಿಗೆ 2000 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಲಂಚ ನೀಡಲು adani ಗ್ರೂಪ್ನೊಂದಿಗೆ ಸಹಕರಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಅದು ಹೇಳಿದರೆ ಈ adani ಗ್ರೂಪ್ನಲ್ಲಿ ಅದಾನಿಯವರಲ್ಲಿ ಭಾರತ ಸರ್ಕಾರವು 2000 ಕೋಟಿಗಿಂತ ಅಧಿಕ ಹಣವನ್ನು ಲಂಚವಾಗಿ ಕೇಳಿದೆ ಎಂಬ ಆರೋಪವಾಗಿದೆ. American website American the Reporters Collective ವರದಿಯು ರಿಪೋರ್ಟ್ ಮಾಡಿದ್ದು. ಅಂದಹಾಗೇನೆ adani ವಿರುದ್ಧ ಪ್ರತಿಪಕ್ಷದ ಸಂಸದರಿಂದಲೂ ಕೂಡ ಸಂಸತ್ತಿನಲ್ಲಿ ಪ್ರತಿಭಟನೆಯು ನಡೆದಿದೆ ಎಂದು ನಾನು ಈಗಷ್ಟೇ ಹೇಳಿದೆ. ಕೈಗಾರಿಕೋದ್ಯಮಿ adani ಕುರಿತಂತೆ ಕಾಂಗ್ರೆಸ್ ನೇತೃತ್ವದಲ್ಲಿ ಪ್ರತಿಪಕ್ಷವು ಹಲವು ಸಂಸದರು modi adani ಭಾಯ್ ಭಾಯ್ ಎಂದು ಕರೆದ ಕಪ್ಪು ಮಾಸ್ಕ್ ಧರಿಸಿ ಸಂಸತ್ ಭವನದ ಒಳಗೆ ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಇಂಡಿಯಾ ಮೈತ್ರಿಕೂಟದ ಕೆಲವು ಪಕ್ಷದ ಹಲವು ನಾಯಕರು ಸಂವಿಧಾನದ ಪ್ರತಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಹಾಗೂ ಗೌತಮ್ adani ವಿರುದ್ಧ ಘೋಷಣೆಗಳನ್ನು ಕೂಡ ಕೂಗಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರಲ್ಲಿ RJD, JMM ಹಾಗೂ ಎಡಪಕ್ಷಗಳ ಸಂಸದರು ಸೇರಿದ್ದರು. ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳದ TMC ಹಾಗೂ ಸಮಾಜವಾದಿ ಪಕ್ಷಗಳು adani ಅವರನ್ನು ಖಂಡಿಸುವುದರಿಂದ ಇದುವರೆಗೂ ದೂರ ಉಳಿದಿದೆ. ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾದಂತಹ ಶ್ರೀ ರಾಹುಲ್ ಗಾಂಧಿರವರು ಹಾಗೂ ಅವರ ಸಹೋದರಿ ವಯನಾಡ್ ಲೋಕಸಭಾ ಕ್ಷೇತ್ರದಿಂದ ನೂತನವಾಗಿ ಆಯ್ಕೆಗೊಂಡಿರುವ ಪ್ರಿಯಾಂಕಾ ಗಾಂಧಿ ವಾದ್ರಾ ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರಲ್ಲಿ ಸೇರಿದ್ದಾರೆ. ಪ್ರತಿಭಟನೆಯ ಬಳಿಕ ಪ್ರಿಯಾಂಕಾ ಗಾಂಧಿ ಸರ್ಕಾರ adani ಕುರಿತು ಚರ್ಚಿಸಲು ಹೆದರುತ್ತಿದೆ ಯಾಕೆ ಎಂದು ಪ್ರಶ್ನಿಸಿದರು. ಅಮೆರಿಕದ ನ್ಯಾಯಾಲಯದಲ್ಲಿ adani ಹಾಗೂ ಇತರ ಕಂಪನಿಗಳ ಅಧಿಕಾರಿಗಳ ವಿರುದ್ಧ ಸಲ್ಲಿಸಲಾದ ದೋಷಾರೋಪ ಪಟ್ಟಿಯ ಹಿನ್ನೆಲೆಯಲ್ಲಿ adani ಸಮೂಹದ ಕುರಿತು ಜಂಟಿ ಸಂಸದೀಯ ಸಮಿತಿಯಿಂದ ತನಿಖೆ ನಡೆಸಬೇಕು ಎಂದು ಕಾಂಗ್ರೆಸ್ ಹಾಗೂ ಇನ್ನಿತರ ಹಲವು ಪ್ರತಿಪಕ್ಷಗಳು ಆಗ್ರಹಿಸಿದೆ. ಸಾಕಷ್ಟು ನಿಯಂತ್ರಕ ಮೇಲ್ವಿಚಾರಣೆ ಇಲ್ಲದೆ ಸೌರಶಕ್ತಿಯನ್ನು ಹರಾಜು ಮಾಡಲು ವಿದ್ಯುತ್ ಸಚಿವಾಲಯ, ನವೀಕರಿಸಬಹುದಾದ ಇಂಧನ ಸಚಿವಾಲಯ ಮತ್ತು SECIಯಲ್ಲಿ ಲಭ್ಯವಿರುವ ವಿಶಾಲವಾದ ನೀತಿ ವಿವೇಚನೆಯನ್ನು ಬಳಸಿಕೊಂಡು ಇದನ್ನು ಮಾಡಲಾಗಿದೆ ಎಂದು ದಾಖಲೆಗಳು ತೋರಿಸುತ್ತದೆ. adani ಗ್ರೂಪಿಗೆ ಸರಿಹೊಂದುವಂತೆ ಸೌರ ವಿದ್ಯುತ್ ಟೆಂಡರ್ಗಳನ್ನು ಸಿದ್ಧಪಡಿಸಿರುವುದು ಇದೇ ಮೊದಲಲ್ಲ. ಎರಡು ಬಿಜೆಪಿ ಆಡಳಿತದ ರಾಜ್ಯ ಸರ್ಕಾರದಲ್ಲಿ adani ಗ್ರೂಪ್ನ ಯೋಜನೆಗಳು ಮತ್ತು ಕಾರ್ಯಾಚರಣೆಗಳಿಗೆ ಆಕರ್ಷಕವಾಗಿ ಹೊಂದಿಕೊಳ್ಳುವ ಟೆಂಡರ್ಗಳನ್ನು ಹೇಗೆ ಹಾಕಲಾಗಿತ್ತು ಎಂಬುದನ್ನು ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿಯು ಬಹಿರಂಗಪಡಿಸಿದೆ. ವರದಿ ಮಾಡಿದ ಹೊತ್ತಲ್ಲಿ adani ಗ್ರೂಪ್ ಆಗಲೇ ಒಂದು ಟೆಂಡರ್ ಅನ್ನು ಪಡೆದುಕೊಂಡಿತ್ತು ಮತ್ತು ಇನ್ನೊಂದನ್ನು ಗೆಲ್ಲುವ ತಯಾರಿನಲ್ಲಿತ್ತು. ಆದರೆ ರಿಪೋರ್ಟರ್ಸ್ ಕಲೆಕ್ಟಿವ್ ತನಿಖಾ ವರದಿ ಪ್ರಕಟಿಸಿದ ಒಂದು ತಿಂಗಳ ನಂತರ ಎರಡನೇ ಟೆಂಡರನ್ನು ಹಿಂದೆಗೆದುಕೊಳ್ಳಲಾಗಿತ್ತು. 2011ರಿಂದ SECI ಹರಾಜಿನ ಮೂಲಕ ಉತ್ಪಾದಕರಿಂದ ವಿದ್ಯುತ್ ಖರೀದಿಸುವುದು ಮತ್ತು ಅದನ್ನು ಕಮಿಷನ್ಗಳಾಗಿ ರಾಜ್ಯಗಳಿಗೆ ಮಾರಾಟ ಮಾಡುವುದರಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡುತ್ತಿದೆ. ವಿದ್ಯುತ್ ಸಚಿವಾಲಯ ಹರಾಜು ಮಾರ್ಗಸೂಚಿಗಳನ್ನು ನಿರ್ಧರಿಸುತ್ತದೆ. ನವೀಕರಿಸಬಹುದಾದ ಇಂಧನ ಸಚಿವಾಲಯ ಮತ್ತು SECI ಹರಾಜು ವಿವರಗಳನ್ನು ತಯಾರಿಸುವ ಸ್ವಾತಂತ್ರ್ಯವನ್ನು ಹೊಂದಿದೆ. SECIಯ ಮಂಡಳಿ ನಿವೃತ್ತ IAS ಅಧಿಕಾರಿಯ ನೇತೃತ್ವದಲ್ಲಿದೆ. ಇತರ ಸರ್ಕಾರಿ ವಲಯದ ಅಧಿಕಾರಿಗಳು ನಿರ್ದೇಶಕರಾಗಿರುತ್ತಾರೆ. ನವೀಕರಿಸಬಹುದಾದ ಇಂಧನ ಸಚಿವಾಲಯದಿಂದ ಇಬ್ಬರು ಹಿರಿಯ ಅಧಿಕಾರಿಗಳಿರುತ್ತಾರೆ. ಈಗ ಮಹಾರಾಷ್ಟ್ರದ ಮಾಜಿ ಸಚಿವ, ಬಿಜೆಪಿ ಸದಸ್ಯ ರಾಜ್ಕುಮಾರ್ ಸುದಮ್ ಬಡೋಲೆ ಸ್ವತಂತ್ರ ನಿರ್ದೇಶಕರಾಗಿದ್ದಾರೆ. 2018ರಲ್ಲಿ ಸೌರ ವಿದ್ಯುತ್ ಘಟಕಗಳನ್ನು ಉತ್ಪಾದಿಸುವ ಕಂಪನಿಗಳಿಂದ ಬೃಹತ್ ಪ್ರಮಾಣದ ಸೌರಶಕ್ತಿಯನ್ನು ಖರೀದಿಸಲು SECI ನಿರ್ಧರಿಸಿತು ಮತ್ತು ಅದನ್ನು ಉತ್ಪಾದನೆ ಸಂಯೋಜಿತ ಹರಾಜು ಎಂದು ಕರೆಯಿತು. ಭಾರತದಲ್ಲಿ ಎರಡು ವ್ಯವಹಾರಗಳಲ್ಲಿ ಕೆಲವೇ ಕೆಲವರು ಮಾತ್ರ ಇದ್ದಾರೆ ಮತ್ತು SECI ನಿರೀಕ್ಷಿಸುವ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವುದನ್ನು ಇನ್ನೂ ಕಡಿಮೆ. ಅದರಲ್ಲಿ adani ಗ್ರೂಪ್ ಕೂಡ ಒಂದು. ಟೋಟಲ್ ಆಗಿ ಹೇಳುವುದಾದರೆ ಪ್ರೀತಿಯ ಸಹೋದರರೇ, ನಮ್ಮ ಪ್ರಧಾನಿ ನರೇಂದ್ರ ಮೋದಿರವರ ನೇತೃತ್ವದಲ್ಲಿರುವಂತಹ ಇಂದಿನ BJP ಸರ್ಕಾರವು, ಭಾರತ ಸರ್ಕಾರವು ಹಾಗೂ ಅದಾನಿರವರು ಲಂಚದ ಒಂದು ಆರೋಪದಲ್ಲಿ ಪಟ್ಟಿದ್ದಾರೆ. ಲಂಚವನ್ನು ಕೊಟ್ಟು ಹಾಗೂ ಲಂಚವನ್ನು ಪಡೆದಂತಹ ಕೇಸಿನಲ್ಲಿ ಅವರು ಈಗ ಸಿಲುಕು ಹಾಕಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿರವರ ಬಂಧನವು ನಡೆಯಲು ಸಾಧ್ಯವಿಲ್ಲ. ಯಾಕಂದರೆ ನರೇಂದ್ರ ಮೋದಿಯವರು ಭಾರತದಲ್ಲಿ ಇದು ಮೂರನೇ ಸಲ ಆಯ್ಕೆಯಾದಂತಹ ಒಂದು ಪ್ರಧಾನಮಂತ್ರಿಯವರಾಗಿದ್ದಾರೆ. ಆದ್ದರಿಂದ ಅವರು ಜನಪ್ರಿಯವರಾದಂತಹ ನಾಯಕರಾಗಿರಬಹುದು ಅಥವಾ ಸೋಲಿಲ್ಲದ ಸರದಾರ ಎಂದೇ ಪ್ರಖ್ಯಾತಿಯನ್ನು ಪಡೆದಂತಹ ಒಂದು ನಾಯಕರಾಗಿದ್ದಾರೆ ನರೇಂದ್ರ ಮೋದಿರವರು. ಆದ್ದರಿಂದ ಇಷ್ಟೊಂದು ದೊಡ್ಡದಾದ ಲೀಡರ್, ಭಾರತದಲ್ಲಿ ಜನಪ್ರಿಯನಾದಂತಹ ನಾಯಕರನ್ನು ಬಂಧಿಸಲು ಯಾವತ್ತೂ ಕೂಡ ಸಾಧ್ಯವಿಲ್ಲ. ಅವರೊಂದು ಪ್ರಧಾನಮಂತ್ರಿ ಕೂಡ ಆಗಿದ್ದಾರೆ. ಇಂತಹ ಚರ್ಚೆಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ನಡೆಯುತ್ತಿರುವುದರಿಂದ ಅದಕ್ಕೆ ಬೇಕಾಗಿ ಸ್ಪಷ್ಟವಾದ ಒಂದು ವಿಷಯವನ್ನು ನಾನು ನಿಮಗೆ ಬೇಕಾಗಿ ತಿಳಿಸಿಕೊಟ್ಟದ್ದು ಮಾತ್ರವಾಗಿದೆ. ಇಷ್ಟು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ. ಇಂತಹ ಒಳ್ಳೆಯ ಒಳ್ಳೆಯ ವಿಷಯಗಳನ್ನು ತಿಳಿಯಲು ಬೇಕಾಗಿ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ.